ನಮಸ್ಕಾರ ರೀ, ನಮ್ಮ ಹೆಸರು ಬಸಲಿಂಗಪ್ಪ ಅಂತೇಳ. ಇದು ರಾಮಸಮುದ್ರ ಗ್ರಾಮ. ರಾಮಸಮುದ್ರ ರಾಮಸಮುದ್ರ ಗ್ರಾಮದಲ್ಲಿ ಬರ್ತಕ್ಕಂಥ ಇದು ಒಂದು ಅರಣ್ಯ ಪ್ರದೇಶ. ಇಲ್ಲಿ ಏನಪ್ಪ ಅಂತಂತಂದ್ರ ಎಲ್ಲ ಕಾಡು ಪ್ರಾಣಿಗಳು ಹೊಲ್ದಾಗ ನುಗ್ತಾವ ಅಂತೇಳಿ ಆವಾಗಿನ ಕಾಲದಾಗ ಎಲ್ಲ ಭಾಳ ಕಷ್ಟ ಜನರಿಗೆ. ಏನಪ್ಪ ಅಂದ್ರೆ ಅಂಥ ಟೈಮ್ನಲ್ಲಿ ಇವರೆಲ್ಲ ಕೆಲಸ ಕೊಟ್ಟ ಕೇಸಿಂದ ಇಂಥವೆಲ್ಲ ಕಲ್ಟಾಗಿಗಳು ಒಟ್ಟಿ ವರ್ಷಾನ್ ಗಂಟ್ಲೆ ನಿರಂತರವಾಗಿ ಕೆಲಸ ಮಾಡ್ಕೆ ಬಂದಾರ. ತನ ನಿರಂತರ ಪ್ರಯತ್ನ ಇದು ಕೆಲಸ ಮಾಡ್ಕೊಂಡ್ ಕೇಸಿಂದ ಬಂದಾರ. ಹಂಗಾಗಿ ಆ ಟೈಮ್ನಲ್ಲಿ ಹತ್ತು ಇಪ್ಪತ್ತು ರೂಪಾಯಿ ಕೂಲಿ ಟೈಮ್ನಲ್ಲಿ ಅಕ್ಕಿಗಳಾಗ್ಲಿ ಗೋಧಿ ಆಗ್ಲಿ ತಗೊಬಂದ್ ಕೇಸಿಂದ ಎಲ್ಲ ಲೇಬರ್ಗೆ ಅವರು ಊಟ ಮಾಡ್ಲಾಕ ಜನರನ್ನ ಬದುಕ್ಸ್ಯಾರ. ಹಂಗಾಗಿ ಒಳ್ಳೆ ಕೆಲಸ ಮಾಡ್ರ ಅವರು.
ಊರಲ್ಲಿ ಅಕ್ಕಿದು ಭಾಳ ತೊಂದ್ರೆ ಇತ್ತಾವ.
ಕೆಲಸ ಇಲ್ರಿ ಅವಾಗ ತಿಪ್ಪಲ.
ಕೂಲಿ ಕೊಡ್ಲಕ್ಕೂ ಪಾಪ ಪರಿಸ್ಥಿತಿ ಇರ್ತಿ- ಇದ್ದಿರಲ್ಲ ಅವಾಗಿನ್ನ.
ಹೌದು.
ಕೂಲಿ ಒಂದು ಹತ್ತು ರೂಪಾಯಿ ಕೂಲಿ ಇತ್ರಿ.
ನಡ್ಲಕ್ಕಾಲಾರ್ದ ಮಂದಿನ ಯಾರು ಮೆತ್ತಗಾದಾರನ ಅಂತ ಯಾರು ಯಪ್ಪ ನೋಡಪ್ಪ ನಾನು ಉಪವಾಸ ಬಿದ್ನಂದ್ರ ಅಂತಾರ ಕರ್ಕ ಬಂದ್ ಕೇಸಿ
ಹಾಂ
ಮಕ್ಕಿಗಳು ಗೋಧಿ ಮೆಕ್ಕೆಜೋಳ ಎಲ್ಲ ತಂದಾಕೆ ನಮಗೆ.
ಅವ್ರ ಮನೇಲಿಂದ ತಂದು ಕೊಟ್ರ ಗೊತ್ತಿಲ್ಲ, ಗೋರ್ಮೆಂಟ್ ಕೊಟ್ರಂತ ಗೊತ್ತಿಲ್ಲ.
ಹಾಂ
ಒಂದೊಂದು ಲಾರಿ ಅಕ್ಕಿಗಳು ತಂದು ಇಳಿಸ್ಕೇಸಿ ಊರಾಗ ಹಂಚಿಕೇಸಿ ಕೊಟ್ಟನ್.
ಬರಗಾಲ ಅಂಬುದನ್ರಿ, ಮಳೆ ಕಮ್ಮಿತ್ತು, ಮಳೆ ಇರ್ಲಿಲ್ಲ, ಕೆಲಸನೇ ಇರಲ್ಲ ಅವಾಗ ಇಲ್ಲಿ.
ದುಡ್ದವ್ ತಿಂದಾನ, ದುಡ್ಲಾರ್ದವನು ತಿಂದ, ಎಲ್ಲಾರು ಬದುಕ್ಯಾರ.
ಒಂದು ಇನ್ನೂರು ಮುನ್ನೂರು.
ಮನ್ಯಾಗಿದ್ದವ್ರು ಯಪ್ಪ ನನಗೆ ಪರಿಸ್ಥಿತಿ ಅದಂದವನು ಕೊಡ್ಸ್ಯಾನ.
ಹೌದು. ನಿಮ್ಮ ಹೆಸ್ರು ಏನಣ್ಣ?
ಶರಣಪ್ಪ ರಾಮಸಂದ್ರ ವಾಚ್ರಿ ಒಬ್ಬಲಿ ಕೆಲಸ ಮಾಡೀವ್ರಿ, ಇಪ್ಪತ್ತು ವರ್ಷದಿಂದ ಮಾಡ್ರಿ.
ಊರು? ಹಾಂ ಹಾಂ ಹಾಂ
ಫಸ್ಟ್ ಅವ್ರಪ್ಪ ಅವ್ರ ಅಪ್ಪನಂದು ಅವ್ರನ್ನ ಬಂದ್ರಿ.
ಅವ್ರ ಅಪ್ಪರನ ಅವರು?
ಹಾಂ, ಅವ್ರ ಅಪ್ಪನ ಅವ್ರ ತಂದಿನವ್ರಿ.
ಹಾಂ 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 ಹಾಂ
ಮಗ ಕೆಲಸ ಮಾಡ್ಸನ್ರಿ. ಕಲ್ಲುಟ್ ಹಾಕಿ ಎಲ್ಲೆಲ್ಲ ಹಂದಿ ಪ್ರಾಣಿಗಳು ನಿಂದ್ರ ಇಳಿತಿದವ್ರಿ.
ಹಾಂ
ಇವ್ರು ಎಲ್ಲ ಕಟ್ಟಿದಕ್ಕೆ ಅನುಕೂಲ ಹಾಕಿ ನಮ್ಗೆ ಹೊಲ್ದಾಗ ಜಮೀನ್ದೊಳಗ ಹಂದಿಗಳು ಇಳಿಯವಲ್ರಿ. ಒಳ್ಳೆ ಕೆಲಸ ಮಾಡ್ರಿ. ಒಂದು ಅಕ್ಕಿ ಅವ್ರೆಲ್ಲಾರು ಇವರೇ ಕೊಟ್ಟಿದ್ದಾರೆ. ಕೂಲಿ ಕಡಿಮೆ ರೀ. ಅವ್ರ ಒಂದ್ ಇಪ್ಪತ್ತು ವರ್ಷದಿಂದ ಮೂವತ್ತು ವರ್ಷದಿಂದ ಮಾಡ್ಕೊತ ಬಂದ್ರಿ. ನಾವೊಂದು ಹತ್ತು ಹನ್ನೆರಡು ವರ್ಷದಿಂದ ಅವರಿಂದನೇ ಹೋಗ್ಲಕತ್ತೀವಿ.
ಹಾಂ ಅಂದ್ರೆ ಬ ಹರಿಯಾಣದಾಗ ಕೆಲಸ ಮಾಡ್ಸ್ಯಾರ.
ಇಲ್ಲಿ ಅರಣ್ಯದಾಗ ನೀರ್ ಕಮ್ಮಿದ್ದು ಹೊಲ ಎಲ್ಲ ಎಲ್ಲ ಜಮೀನ್ದಾಗ ಎಲ್ಲ ಅಷ್ಟ ಎಲ್ಲ ಹಾಳು ಮಾಡ್ತೇವ್ರಿ. ಇವ್ರು ಕಟ್ಟಿದ ಮೇಲೆ ಬಂದಾಗ ಇಲ್ಲಿ ಎಲ್ಲಾ ಜನಕ್ಕ ಇವು ಈ ಕಡೆ ಹಳ್ಳಿ ಪಕ್ಕದಲ್ಲಿ ಎಲ್ಲೆಲ್ಲಿ ಕೆಲಸ ಮಾಡಿವಲ್ರಿ ಅವ್ರೆಲ್ಲ ಮಾಡಿಸ್ತಲ್ಲ, ಇವ್ರೇ ಮಾಡಿಸ್ತಾರ್ರಿ.
ಹಾಂ ಹಾಂ
ಇವ್ರೇ ಇವ್ರೇ ಅನುಕೂಲ ಮಾಡಿ ಕೊಟ್ರಿ.
ಹಾಂ ಹಾಂ ಕೊಟ್ರಂತ.
ಒಳ್ಳೆ ಒಳ್ಳೆ ಕೆಲಸ ಮಾಡ್ಸ್ಯಾನ್ರಿ ಅಂತ.
ನನ್ನ ಹೆಸರು ಶರಣಪ್ಪ ಅಂತ ಹೇಳಿ. ಇಲ್ಲಿ ಅರಣ್ಯ ಪ್ರದೇಶದಲ್ಲಿ ಕೆಲಸ ಮಾಡಿದ್ದಾರೆ ಅವರು. ಅಣೆಕಟ್ಟಾಗ್ಲಿ, ಚೆಕ್ ಡ್ಯಾಮ್ಗಳಾಗ್ಲಿ ಕೆಲಸಗಳು ಮಾಡಿ ಎಲ್ಲ ಲೇಬರ್ಗೆ ಅಕ್ಕಿ, ಗೋಧಿ, ಜೋಳ ತಂದಾಕ್ಯಾರ ಅವರು. ಹೇಳಕ್ ಪೇಮೆಂಟ್ ಆಗ್ಲಾರ್ದಾಗ ಅಕ್ಕಿ ಜೋಳನ ಗೌರ್ಮೆಂಟ್ ಕಡೆಯಿಂದ ತಂದು ಲೇಬರ್ಗೆ ಅವ್ರವ್ರು ಕೂಲಿ ಲೆಕ್ಕದಾಗ ಕೊಟ್ಟಾರ. ಅದನ್ನ ಒಳ್ಳೆ ಕೆಲಸ ಮಾಡ್ಯಾರ ಇಲ್ಲಿ.
ಮಲ್ಲಿಕಾರ್ಜುನ ಅಂತ ಹೇಳಿ ಇವರು ಕೆಲಸ ಮಾಡಿರೋ ನರ್ಸರಿಗೆ ಫಾರೆಸ್ಟ್ದೊಳಗ ಇಪ್ಪತ್ತು ವರ್ಷದ ಮುಂದ ಸಂದರ್ ಗುಡ್ಡ, ತಾತಳಗಿರಿ ಗುಡ್ಡ, ಬೇನಹಳ್ಳಿ ಗುಡ್ಡ, ಹತ್ತಿಕುಣಿ, ಬದ್ದಳ್ಳಿ ರೋಡ್ ಹಿಡಿದು ಎಲ್ಲಾ ಸಸಿಗಳು ನೆಟ್ಟಾರ ಇವರು. ಹದಿನೈದು ಇಪ್ಪತ್ತು ವರ್ಷದ ಗಿಡ ಈಗ ಏ ಭಾಳ ಹೆಲ್ಪ್ ಆಗ್ಯದ.
ಇದರ್ಲಿಂತ ಸಾರ್ವಜನಿಕರಿಗೆ ಹೆಲ್ಪ್ ಆಗ್ಯದ್ರಿ ಅದು. ಒಂದು ಇಪ್ಪತ್ತು ವರ್ಷದ ಕೆಲಸ ಮಾಡ್ಕೊಂತ ಬಂದಾರ. ಮೊದ್ಲ ಬರಗಾಲ ಟೈಮ್ನಾಗ ಇವರು ಒಂದು ನೂರು ಎರಡ್ನೂರು ಜನಕ್ಕೆ ಕೆಲಸ ಕೊಟ್ರ. ಅವಾಗ ಏನಂತಂದ್ರ ಮಳೆ ಕಮ್ಮು, ಬಿಸಿಲು ಜಾಸ್ತಿ, ಮಳೆ ಇರ್ಲಾರ ಸಂಬಂಧ ಜನರಿಗೆ ಕೆಲಸ ಇರ್ಲಿಲ್ಲ. ಅಂತ ಟೈಮ್ನಾಗ ಇವರು ಕೆಲಸ ಕೊಟ್ಟ ಕೇಸಿಂದ ಅವಾಗ ಕೂಲಿ ಏನಪ್ಪ ಅಂತಂದ್ರ ಒಂದು ಹತ್ತು ಹದಿನೈದು ರೂಪಾಯಿ ಕೂಲಿ ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷ ಹಿಂದ್ಗಡೆ. ಅಂತ ಟೈಮ್ನಲ್ಲಿ ಇವ್ರು ಏನಪ್ಪ ಅಂದ್ರ ಲೇಬರ್ನೆಲ್ಲ ಬೆಟ್ಟ ಕರ್ಕೊಂಡು ಹೋಗಿ ಬೆಟ್ಟದಾಗ ಕಲ್ಟಾಯಿ ಕೊಟ್ಟದಾಗ್ಲಿ, ಆಮೇಲೆ ಗಿಡಗಳು ಹಾಕೋದಾಗ್ಲಿ, ಒಂದ್ ಚೆಕ್ ಡ್ಯಾಮ್ ಕಟ್ಟೋದಾಗ್ಲಿ, ಏನೋ ಒಂದ್ ನಾನಾ ತರ ಕೆಲಸ ಕೊಟ್ಟ ಕೇಸಿಂದ ಫಾರೆಸ್ಟ್ ಆಫೀಸ್ ಡಿಪಾರ್ಟ್ಮೆಂಟ್ ದವರು ಕೂಲಿ ಕೊಟ್ರ ಕೊಡ್ಲ ಕೊಡ್ಲ ಸ್ವಲ್ಪ ಲೇಟ್ ಆದ್ರೂ ಇವ್ರಿಗೆ ಏನಪ್ಪಾ ಅಂದ್ರ ಅಕ್ಕಿ ಆಗ್ಲಿ, ಗೋಧಿ ಆಗ್ಲಿ, ಜೋಳ ಆಗ್ಲಿ ಏನಾರು ತಗೊಂಬಂದ್ ಕೇಸಿಂದ ಜನರನ್ನ ಬದುಕ್ಸ್ಯಾರ. ಜನರು ಎಲ್ಲ ಅವಾಗಿನ ಜನ ಎಲ್ಲ ಕೆಲಸ ಮಾಡ್ರ. ಯಾರಿಗೂ ಕೇಳಿದ್ರು ಒಳ್ಳೆಯವರು ಎಲ್ಲ ಅಂತಂದ್ರ ಬಾಳ ಹೆಮ್ಮೆ ಪಡ್ತಾರೆ ಇವ್ರ ಬಗ್ಗೆ. ಊರಾಗ ಏನಪ್ಪಾ ಅಂತಂದ್ರ ಬಾಳ ಒಳ್ಳೆ ಮನುಷ್ಯ. ನಮ್ಮ ಮನೆಗೆ ಇವತ್ತು ಊಟ ಇಲ್ಲಪ್ಪ ಅಂತಂದ್ರೂ ಊಟ ಮಾಡಪ್ಪ ಅಂತ ಹೇಳಿ ಕೇಸಿಂದ ಒಂದು ನಾಲ್ಕು ಸಾವಿರ ಅಕ್ಕಿ ಕೊಟ್ಟವ್ರ ಕೊಟ್ಟಾರ. ಆಮೇಲೆ ಏನಪ್ಪಾ ಅಂದ್ರ ನಾವು ನಾವು ಹಸ್ತು ಬನ್ನಪ್ಪ ಅಂತೇಳಿ ಇದು ಮಾಡಿದ್ರು ಅವರಿಗೆ ನೀ ಹಸ್ತು ಕೇಸಿಂದ ಮಲಗಬೇಡ ಅಂತ ಹೇಳಿ ಕೇಸಿಂದ ನೂರ ಐವತ್ತು ರೂಪಾಯಿ ಕೊಟ್ಟು ಇವತ್ತು ದಿನದಲ್ಲಿ ಅವರು ಜನರನ್ನ ಕಾಪಾಡ್ಕೊಂತ ಬಂದಾರ.
ಪುಣ್ಯಾತ್ಮ ಪುಣ್ಯಾತ್ಮ ನೀನಯ್ಯ.
ಹಂಗಾಗಿ ಅವ್ರ ಬಗ್ಗೆ ಭಾಳ ನಮ್ಗೆ ಏನಪ್ಪಾ ಅಂದ್ರೆ ಹೆಮ್ಮೆ ಅದ.
ದರ್ಗಾಸು, ಬೇನಹಳ್ಳಿ, ಅರಿಕೇರಿ, ದಾಸವಾಳ ಬೆಟ್ಟ ತಿರುಗಾಡಿ ಕೆಲಸ ಮಾಡಿವ್ರಿ ನಾವು.
ಇವು ಟಾಕಿ ಕಟ್ಟಿವಿ, ಗಿಡ ಹಾಕಿವಿ, ಅಣೆಕಟ್ಟು.
ಭಾಳ ಪರಿಸ್ಥಿತಿಯಪ್ಪ. ಆ ಪರಿಸ್ಥಿತಿ ಪೊಸಿಷನ್ ಅಂದ್ರ ಊರಾಗ ಗುಡಿ ಗುಡಿಯಲ್ಲಿ ಮಕ್ಕಂತಿತ್ತು ಮಂದಿ.
ಹೌದು ಹೌದೌದು
ತುಂಬಾ ಕಟ್ಟಿದ್ದಾರೆ ಇದೆಲ್ಲ. ಗುಡ್ಡ ತುಂಬಾ ದೊಡ್ಡದೈತೆ, ಒಂದು ನೂರ್ ಎಕರೆ ಮೇಲ ಅಂಜದಂದ್ರ ಅದರಲ್ಲಿ ಒಂದು ತಿಂಗಳಾನುಗಟ್ಲೆ ಕೆಲಸ ಮಾಡಿದ್ದಾರೆ. ಇದೆಲ್ಲ ಇರೋರು ಲೇಬರ್ ಮಾಡಿದ್ದಾರೆ, ಬೇರೆ ಬೇರೆಯವರು ಮಾಡಿದ್ದಾರೆ.
ಒಂದ್ ಸರ್ತಿ ಜೋಳದ ಮನ ಮಾಡ್ಬೇಕು, ಒಂದ್ ಸರ್ತಿ ಸಜ್ಜೆ ಮನ ಮಾಡ್ಬೇಕು, ಒಂದ್ ಸರ್ತಿ ಹಬ್ಬ ಪಿಬ್ಬ ಬಂದಾಗ ಅದೇ ಅಕ್ಕಿ ಮಾಡ್ಕೊಂಡು ಉಣ್ಬೇಕು ಅಂತ ಪರಿಸ್ಥಿತಿ.
ಹಾಂ
ಎಲ್ಲ ಇಡೀ ಊರ್ ಮಂದಿ ಕೇಳಿದ್ರೆ ಕರೆಯೋದು ಇದು ಮಾತು. ಇದು ಮಾತು ಮಾತ್ರ ಸತ್ಯ, ಇದು ಅನ್ನೋದು ಮಾತ್ರ ಮರ್ಯಾದಲ್ಲ ಅವು, ಅನ್ನೋದು ಮಾತ್ರ ಮರ್ಯಾದಲ್ಲ ಅವು. ಪೇಮೆಂಟ್ ಆಗಿಲ್ಲ ಅಂತ ಅಂದ್ರೂ ಮಂದಿ ಕಿರಿಕಿರಿಗೆ, ಅಪ್ಪ ನಮ್ಗೆ ಅಕ್ಕಿ ಇಲ್ಲ ದಾಣಿ ಇಲ್ಲ ಅಂದ್ರೆ ನಿಮ್ಗೆ ಅಕ್ಕಿ ನಮ್ಗೆ ಅಕ್ಕಿನ ಕೊಡ್ಸಪ್ಪ ದುಕಾನಾಗ ಅಂದ್ರೆ ಹೊಲನ್ಯಾಗ ಮಾರ್ಯಾನೋ ಹೊಲನ್ಯಾಗ ಒತ್ತಿ ಹಾಕ್ಯಾನೋ ಎಂಡ್ರ ಮಕ್ಳು ಒತ್ತಿಟ್ನೋ ಗೊತ್ತಿಲ್ಲ.
ಕೆಲಸ ಹಾಂ ಹೌದು.
ಮಠ ತಂದ್ಕ ಬಂದು ಜನಕ್ಕೆಲ್ಲ ಅಂಚನ್ ಊರ್ ಮಂದಿ ಜನ ಊರ್ ಜನ ಆತ್ನಿಂದಾನೆ ಫುಲ್ಲು ಜನ ಊರ್ ಜನ ಅವ್ರಿಂದಾನೆ.